ಇನ್ನು ಮಂತ್ರಿ ಆಗಬೇಕು ಅಂತ ಕಾಯ್ತಾ ಇದ್ದವರಿಗೆ ದೊಡ್ಡ ಶಾಕಿಂಗ್ ಸುದ್ದಿ ಎದುರಾಗಿದೆ. ಸದ್ಯಕ್ಕಂತೂ ಯಾವ ಶಾಸಕರನ್ನ ಮಂತ್ರಿ ಮಾಡಲ್ಲ, ಯಾರು ಕನಸು ಕಾಣಬೇಡಿ ಅಂತ ಸಿಎಂ ಹೇಳಿದ್ದಾರೆ. ಒಂದು 4 ದಿವಸದ ಹಿಂದೆ ನಾನು ಹೇಳಿದ್ದೆ, ಯಾರನ್ನು ಮಂತ್ರಿ ಮಾಡಲ್ಲ, ಮಂತ್ರಿ ಮಾಡದೇ ಇರೋದಕ್ಕೆ ಕಾರಣ ಯಾವುದು, ಗ್ಯಾರಂಟಿ ಕಾರಣ ಅಂತೇಳಿ. ಆದರೂ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚುತ್ತಾನೆ ಇದೆ. ಕೆಲವು ದಿನಗಳ ಒಳಗೆ ನಾಗೇಂದ್ರ ಮಂತ್ರಿ ಆಗೋದು ಗ್ಯಾರಂಟಿ. ಬನ್ನಿ ಒಂದು ರಿಪೋರ್ಟ್.
ಸಿದ್ದರಾಮಯ್ಯಗೆ ಕುರ್ಚಿ ಉಳಿಸ್ಕೊಳ್ಳೋ ಚಿಂತೆ, ಡಿಕೆ ಶಿವಕುಮಾರ್ಗೆ ಸಿಎಂ ಪಟ್ಟಕ್ಕೇರೋ ಚಿಂತೆ, ಹಾಲಿ ಸಚಿವರಿಗೆ ಮಂತ್ರಿಗಿರಿ ಎಷ್ಟು ದಿನ ಇರುತ್ತೋ ಅನ್ನೋ ಚಿಂತೆ, ಕಾಂಗ್ರೆಸ್ ಶಾಸಕರಿಗೆ ಮಿನಿಸ್ಟರ್ ಆಗೋ ಚಿಂತೆ. ಹೌದು, ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಕುರ್ಚಿಯದ್ದೇ ಚಿಂತೆ. ನಾನು ಗೂಟದ ಕಾರಲ್ಲಿ ಬಂದ್ರೆ ಹೇಗಿರುತ್ತೆ ಅಂತ ನೋಡಿ ಅಂತ ಅರಸೀಕೆರೆ ಶಾಸಕ ಕೆಎನ್ ಶಿವಲಿಂಗೇಗೌಡರು ಹೇಳ್ತಾ ಇದ್ರು. ಸಚಿವ ರಾಜಣ್ಣ ಕೂಡ ಶಿವಲಿಂಗೇಗೌಡ ಪರ ಬ್ಯಾಟ್ ಬೀಸಿದ್ರು.
ತಮಟೆ ಹೊಡೆಯೋದು ಗೊತ್ತಿದೆ, ಈ ಜಿಲ್ಲೆ ತಮಟೆ ಹೊಡೆಸೋದು ಗೊತ್ತಿದೆ. ಪುಟ್ಟೇಗೌಡ್ರಂತರು, ಗೋಪಾಲ ಸ್ವಾಮಿಯವ್ರಂತರು ಇವರೆಲ್ಲ ಹೇಳ್ಬೇಕು, ರೇ ಅವ್ನು ಚೆನ್ನಾಗಿ ತಮಟೆ ಹೊಡಿತಾನೆ ಕೊಡ್ರಿ ಅವನಿಗೆ, ಕೊಡಿಸ್ರಿ, ಗೂಟದ ಕಾರಲ್ಲಿ ಬರ್ತೀನಿ ನೋಡಿರಂತ ಕಥೆಯ ಕೊಡಿಸ್ರಿ, ಆಮೇಲೆ ನೋಡ್ರಿ ಈ ಜಿಲ್ಲೆ ರಾಜಕಾರಣನ.
ಬೆಂಬಲ ಇದೆ ನಮ್ದು, ಅದಕ್ಕೆ ಬೆಂಬಲ ಇದೆ. ಯಾಕೆಂದ್ರೆ ಒಬ್ಬರೇ ಶಾಸಕರು ಜಿಲ್ಲೆಯಲ್ಲಿ ಯಾರು ಕೂಡ ಸಚಿವರು ಇಲ್ಲ. ನಾವೆಲ್ಲ ಬೇರೆ ಜಿಲ್ಲೆಯಿಂದ ಬಂದು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನನಗೆ ಅರ್ಥ ಇದೆ. ಅದರಿಂದ ಅವರು ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಅವ್ರಿಗೂ ಕೂಡ ಅವಕಾಶ ದೊರಕಲಿ ಅಂತೇಳಿ ಹಾರೈಸ್ತೀನಿ.
ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಟವರಿಗೆ ಸಿದ್ದರಾಮಯ್ಯ ಶಾಕ್ ಕೊಟ್ಟರು. ಸದ್ಯಕ್ಕಂತೂ ಸಚಿವ ಸಂಪುಟ ಪುನರ್ರಚನೆ ಮಾಡಲ್ಲ ಅಂತ ಹೇಳಿದರು.
ರೀಸಫಲ್ ಯಾರು ಹೇಳಿದ್ರು? ನಾವು ಹೇಳಿದ್ದೀವ? ನಾನಲ್ವ, ನನ್ನ ಪ್ರೆರಾಗೇಟಿವ್ ಅಲ್ವಾ? ನಾನು ಹೇಳಿದ್ದೀನ?
ಶಾಸಕರುಗಳೇ
ಅಲ್ಲ, ನನ್ ಕೇಳ್ತಾ ಇದ್ದೀರಿ, ಇಲ್ಲ ಅಂತ ಹೇಳಿದ ಮೇಲೆ ಮುಗೀತಲ್ಲ, there ends the matter.
sir, ಹಿರಿಯ ಶಾಸಕರುಗಳೇ ಒಂದಷ್ಟು ಹೇಳ್ತಾ ಇದಾರೆ, ಅಂದ್ರೆ ನಮಗೂ ಕೂಡ ಈ ಸತಿ ಸಿಗುತ್ತೆ ಸಚಿವ ಸ್ಥಾನ ನಿರೀಕ್ಷೆಯಲ್ಲಿದ್ದಾರೆ ನರೇಂದ್ರ ಸ್ವಾಮಿ.
ನೋಡಪ್ಪ, ಯಾರು ಹೇಳ್ತಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಅಂತಿಮವಾಗಿ ಹೈಕಮಾಂಡ್ನವರು ನನಗೆ ಹೇಳಿ ಸೂಚಿಸಬೇಕು, ನಾನು ಅದನ್ನು ತೀರ್ಮಾನ ತಗೋಬೇಕು. ಹೈಕಮಾಂಡ್ನವರು ಹೇಳಿಲ್ಲ, ನಾನು ತೀರ್ಮಾನವನ್ನು ತಗೊಳ್ಳಲ್ಲ.
ಸರ್.
ಸಿದ್ದು ಕೊಟ್ಟ ಶಾಕ್ಗೆ ಮಂತ್ರಿಗಿರಿ ಮೇಲೆ ಕಣ್ಣಿಟ್ಟವರೆಲ್ಲ ದಂಗಾಗಿದ್ದಾರೆ. Bureau report, Republic Kannada.
ವಸತಿ ಭೂಮಿ ಇದೆ, ಅದನ್ನು ಕೃಷಿ ಭೂಮಿ ಅಂತ ಬರೆದು ನಾವು ಇದನ್ನು ಕನ್ವರ್ಟ್ ಮಾಡಿ ಕೊಟ್ಟಿದ್ದೀವಿ ಅಂತ ಯಾರು ಕೊಟ್ಟರೋ ಅವರು ಸಿಕ್ಕಾಕೋತಾರೆ. ಇಷ್ಟೇ ನೀವು ಅರ್ಥ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಅದು ಶುರುವಾಗಿದೆ ಅಂತೇಳಿ ಆಯಿತಾ, ಬಂದೆ. ಈಗ ಹೇಳತ್ತೆ, ಹಾಗಿದ್ರೆ ಸಿದ್ದರಾಮಯ್ಯ ಸಿಕ್ಕಿಬಿದ್ರ? ಒಂದೊಂದೇ ಪಾಯಿಂಟ್ ಹೇಳ್ತಾ ಹೋಗ್ತೀನಿ, ನೀವು ಡಿಸೈಡ್ ಮಾಡಿ. ಸೈಟ್ ನೀಡುವಾಗ ಮಾರ್ಗಸೂಚಿ ಉಲ್ಲಂಘನೆ ಆಗಿದೆಯಂತೆ. ಸೈಟ್ ನೀಡುವಾಗ ಮಾರ್ಗಸೂಚಿ ಉಲ್ಲಂಘನೆ ಏನು 50-50 ಅದು ಇರಲಿಲ್ಲ, ಒಂದು ನೀವು ಕೊಟ್ಟಿದ್ದೀರಿ. ಆಮೇಲೆ ಪ್ರತಿಷ್ಠಿತ ಜಾಗದಲ್ಲಿ ಕೊಡುವಂಥ ಅಗತ್ಯ ಇರಲಿಲ್ಲ. ಬೇರೆ 523 ಸೈಟಲ್ಲಿ ದೇವರಾಜ್ ಕಾಲೋನಿಯಲ್ಲೇನೋ ಆ ಕಾಲೋನಿಯಲ್ಲೇನೋ ಬಾಕಿ ಇತ್ತು, ಅದನ್ನು ಕೊಡ್ಬೋದಾಗಿತ್ತು. ಆಮೇಲೆ ಸಾಕ್ಷ್ಯ ತಿರುಚಿ ನಿವೇಶನ ಹಂಚಿದ್ದಕ್ಕೆ ಸಾಕ್ಷ್ಯ ಸಿಕ್ಕಿದೆ. ಯಾರು ತಿರುಚಿದ್ದು?
ತಿರ್ಚಿದವರು ಸಿಕ್ಕಾಕೋತಾರೆ. ನಂಬರ್ 1. ಕೆಲವು ವ್ಯಕ್ತಿಗಳ ಲಾಬಿ ಬಳಕೆ ಪ್ರಭಾವ ಬಳಕೆಯಾಗಿದೆ. ಕೆಲವು ವ್ಯಕ್ತಿಗಳ ಲಾಬಿ ಬಳಕೆಯಾಗಿದೆ, ಪ್ರಭಾವ ಬಳಕೆಯಾಗಿದೆ. ವೀಕ್ಷಕರೇ, ಇದು ಕೇವಲ ಸಿದ್ದರಾಮಯ್ಯನವರನ್ನು ಹೇಳ್ತಾ ಇಲ್ಲ, ಇದು 700 ಕೋಟಿಯ ಸ್ಕ್ಯಾಮ್ ಬಗ್ಗೆ ಹೇಳ್ತಾ ಇದ್ದಾರೆ. ಕೆಲವು ವ್ಯಕ್ತಿಗಳ ಲಾಬಿ ಅಂತಂದರೆ ಬೇರೆ ಬೇರೆ ಎಲ್ಲ ಬರ್ತಾರೆ, ಈಗ ಎಲ್ಲ ಹುತ್ತದಿಂದ ಒಂದೊಂದೇ ಬರ್ತದೆ, ಪ್ರಭಾವ ಬರುತ್ತೆ. ಫೋರ್ಜರಿ ಸಹಿ ಹಾಕಿದ್ದು ಪತ್ತೆ ಹಚ್ಚಿದ್ದಾರೆ ಇಡಿ. ಯಾರು ಫೋರ್ಜರಿ ಸಹಿ ಹಾಕಿದ್ದಾರೆ? Very important. CM ಹಾಕಿದ್ರಾ? CM ಮಗ ಹಾಕಿದ್ರಾ? CM ಪತ್ನಿ ಹಾಕಿದ್ರಾ? ದಿನೇಶ್ ಹಾಕಿದ್ರಾ? ಅಥವಾ ಬೇರೆ ಸೈಟ್ಗಳು 700 ಕೋಟಿಯ ಸೈಟ್ಗಳಲ್ಲಿ ಬೇರೆ ಯಾರಾದರೂ ಹಾಕಿದ್ರಾ? ನೆಕ್ಸ್ಟ್ ಬರುತ್ತೆ ವೆರಿ ಇಂಪಾರ್ಟೆಂಟ್, ಸಿದ್ದರಾಮಯ್ಯ ಆಪ್ತ ದಿನೇಶ್ ಪ್ರಭಾವ ಬೀರಿದ್ರಂತೆ. ಸಿದ್ದರಾಮಯ್ಯ ಆಪ್ತ ದಿನೇಶ್ ಪ್ರಭಾವ ಬೀರಿದ್ರಂತೆ. ಈಗ ಮತ್ತೊಮ್ಮೆ ಬನ್ನಿ, ಆಲೋಚನೆ ಮಾಡಿ. ಸಿದ್ದರಾಮಯ್ಯ ಆಪ್ತ ದಿನೇಶ್ ಪ್ರಭಾವ ಬೀರಿದ್ರಂತೆ. ಇಲ್ಲಿ ಪ್ರಶ್ನೆ ಬರೋದು, ನೀನು ಪ್ರಭಾವ ಬೀರು ಅಂತ ಸಿದ್ದರಾಮಯ್ಯನವರು ಎಲ್ಲಾದರೂ ಹೇಳಿಕೆ ಕೊಟ್ಟಿದ್ದಾರಾ, ಅಥವಾ ಏನಾದರೂ ಲಿಖಿತವಾಗಿ ಕೊಟ್ಟಿದ್ದಾರಾ, ಅಥವಾ ಫೋನ್ ಮಾಡಿ ಯಾರಿಗಾದರೂ ಹೇಳಿದ್ದಾರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅರ್ಥ ಆಯ್ತಾ? ಈಗ ನಾನು ಸಿದ್ದರಾಮಯ್ಯ ಆಪ್ತ ದಿನೇಶ್ ಅಂತ ಇಟ್ಕೊಳ್ಳಿ, ನಾನು DC ಕಚೇರಿಗೋ ಮತ್ತೊಂದು ಅವ್ರದ್ದೆಲ್ಲ ಡ್ರಿಲ್ ಆಗ್ತಾ ಇದೆಯಲ್ಲ, ಕುಮಾರ್ ನಾಯಕು ಇವರ ಇಡೀ ಡ್ರಿಲ್ ಮಾಡಿದಾಗ ನೀನು ಯಾಕಪ್ಪ ಮಾಡಿಕೊಟ್ಟೆ? ಇಲ್ಲ ಸರ್, ದಿನೇಶ್ ಅವರು ಹೇಳಿದರು. ಏನು ಅಂತ? ಏ ಮಾಡಿಕೊಡಿ CM, ಉದಾಹರಣೆಗೆ ಹೇಳ್ತಿರೋದು. ಆಗ ಈಗ ನಾವು ಸಾಧಾರಣ ಇರುತ್ತಲ್ಲ, ಒಂದು ನಿಮಿಷ, ಹಲೋ ಅಣ್ಣ ಮಾತಾಡಿ ಅಣ್ಣ ಕೊಡ್ತೀವಲ್ವಾ, ಆ ಥರ ಏನಾದರೂ CM ಮಾತಾಡಿದ್ರಾ? ಸಿಕ್ಕಾಕೋತಾರೆ CM. But ಅದು ಇಲ್ಲಿ ಕಾಣ್ತಿಲ್ಲ ನನಗೆ ಇಲ್ಲಿ ತನಕ. ಆಮೇಲೆ ಪಾರ್ವತಿಗೆ ಸೈಟ್ ನೀಡಿದ್ದಾಗ ಶಾಸಕರಾಗಿದ್ದ ಯತೀಂದ್ರ ಅವರೇನಾದರೂ ಫೋರ್ಜರಿ ಮಾಡಿದ್ರಾ? ಅವರೇನಾದರೂ ಒತ್ತಡ ಹಾಕಿದ್ರಾ? ಒತ್ತಡ ಅಂದರೆ ನೀವು ಸಾಕ್ಷಿ ಕೊಡಬೇಕು. ಮುಡಾ ಮಂಡಳಿಯ ಸದಸ್ಯರು ಕೂಡ ಆಗಿದ್ದರು ಯತೀಂದ್ರ. ಆ ಅವಧಿಯಲ್ಲಿ ಸಿದ್ದರಾಮಯ್ಯ ವಿಪಕ್ಷದ ನಾಯಕ. ಒನ್ಸ್ ಅಗೇನ್ ಯತೀಂದ್ರ ಪ್ರಭಾವ ಬೀರಿದ್ರ, ಸಿದ್ದರಾಮಯ್ಯ ಪ್ರಭಾವ ಬೀರಿದ್ರ, ಅಥವಾ ಅವರ ಆಪ್ತರು ಪ್ರಭಾವ ಬೀರಿದ್ರ, ಅಥವಾ ಈಗ ಒಬ್ಬರ ನೋಡಿದಾಗಲೇ ಮಾಡಿಕೊಡ್ತಾರಲ್ಲ. ಈ ವೆರಿ ಕ್ಲಿಯರ್ ಹೇಳ್ಬಿಡ್ತೀನಿ ವೀಕ್ಷಕರೇ, ಸಿದ್ದರಾಮಯ್ಯ ಒಂದು ವೇಳೆ ಸಿಕ್ಕಾಕೊಳ್ಳೋದಿದ್ದರೆ ಯಾವುದು ಗೊತ್ತಾ? ಯಾರಿಗಾದರೂ DCಗೆ, ಯಾರಿಗಾದರೂ ತಹಶೀಲ್ದಾರ್ಗೆ ಫೋನ್ ಮಾಡಿ ಅದು ಮಾಡಿಕೊಡಪ್ಪ ಅಂತ ಹೇಳಿದ್ರು ಕೂಡ ಅದು ಪ್ರಭಾವ, ಅದು ರಾಜಕೀಯ ಅಧಿಕಾರ ದುರ್ಬಳಕೆ. 2014ರಲ್ಲಿ ಪರಿಹಾರ ಪತ್ರ ಬರೆದಿದ್ದ ಸಿದ್ದರಾಮಯ್ಯ ಪತ್ನಿ, ಅದು ಉಲ್ಲೇಖ ಆಗಿದೆ ಇಡಿಯಲ್ಲಿ. ಅದು ಅವ್ರು ಹೇಳಬೇಕಾಗಿಲ್ಲ, ನಮಗೆ ಗೊತ್ತಿದೆ, ಅವ್ರು ಹೇಳಿದ್ದಾರೆ, ನಾವು ಬರೆದಿದ್ದೀವಿ ಅಂತೇಳಿ. ನಾವು republic kannada ಏನು ಮಾಡಿತ್ತು, ಇಲ್ಲ ವಿಜಯನಗರದಲ್ಲೇ ಕೊಡಿ ಅಂತ ನೀವು ಒತ್ತಾಯ ಮಾಡಿದ್ರಿ, ಅದು ತಪ್ಪಾಗತ್ತೆ. ನಾಳೇನಾದರೂ ವೈಟ್ನರ್ನ ಕೆಳಗಡೆ ವಿಜಯನಗರದಲ್ಲೇ ಕೊಡಿ ಅಂತ ಏನಾದರೂ ಸಿದ್ದರಾಮಯ್ಯ ಪತ್ನಿ ಆಗಲಿ ಸಿದ್ದರಾಮಯ್ಯನವರು ಮಾಡಿದ್ರು ಕೂಡ ಅದು ಕಾನೂನು ವಿರೋಧಿ ಆಗುತ್ತೆ. ನೀವು ಹಿಂಗೆ ಹೆಂಗಿದೆ ಫೋರ್ಸು, ಅದು ಪ್ರಭಾವ. ಸಿದ್ದರಾಮಯ್ಯ ಪತ್ನಿ ಅನ್ನೋ ಕಾರಣಕ್ಕಾಗಿ ಮಾಡಿದರು. ನಿಮಗೆ ಕೊಡಬೇಕಾಗಿರೋದೆಲ್ಲ ಒಂದು ಚಿಲ್ಲರೆ ಜಾಗದಲ್ಲಿ ನೀವು ಇಲ್ಲಿ ಕೇಳಿದ್ದೀರಿ. ಆದರೆ ಮುಡಾ ಮುಖ್ಯಸ್ಥ ಆಗಿದ್ದಂಥ ನಟೇಶ್ ಏನಾದರೂ ಕೊಟ್ಟಿದ್ದರೆ ಇವರು ಗೊತ್ತಾಯ್ತಲ್ಲ ನಿಮಗೆ, ಅವ್ರು ಫೋನ್ ಮಾಡಿದ್ರೋ ಇಲ್ಲೋ, ಫೋನ್ ಮಾಡಿ ಕೊಟ್ಟರಂತೂ ಸಿಕ್ಕಾಕೋತಾರೆ, ಮಾಡದೆ ಕೊಟ್ಟಿದ್ರೆ ನಟೇಶ್ ಸಿಕ್ಕಾಕೋತಾರೆ. ಅರ್ಥ ಆಯ್ತಲ್ಲ? ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿದ ಕಾರಣಕ್ಕಾಗಿ ಜಿಲ್ಲಾಧಿಕಾರಿ ಕೊಟ್ಟಿದ್ರೆ ಸಿದ್ದರಾಮಯ್ಯ ಸಿಕ್ಕಾಕೋತಾರೆ. ಜಿಲ್ಲಾಧಿಕಾರಿ ಇಲ್ಲಪ್ಪ CM ಮನೆಯವರು ಬಂದಿದ್ದಾರೆ ಅಂತ ಅವರಾಗಿ ಕೊಟ್ಟಿದ್ರೆ ಕಾನೂನು ಏನು ಹೇಳುತ್ತೆ ಗೊತ್ತಿಲ್ಲ ನನಗೆ. ಅಧಿಕೃತ ದೃಢೀಕರಣ ಇಲ್ಲದ ವಾಕ್ಯವನ್ನು ವೈಟ್ನರಿಂದ ಅಳಿಸಿದ್ರು, ಅದಿದೆ. ಏನು ಬರೆದಿದ್ರು ಇಂಪಾರ್ಟೆಂಟ್. ಮುಡಾ ಹಗರಣ ಪಾರ್ವತಿ ಕೇಸ್ಗೆ ಸೀಮಿತವಲ್ಲ, 700 ಕೋಟಿಯ 1095 ಸೈಟ್ ಅಕ್ರಮ ಹಂಚಿಕೆ ಆಗಿದೆ. ಭೂಮಿ ಕಳೆದುಕೊಂಡವರ ಸೋಗಿನಲ್ಲಿ ಸೈಟ್ ಹಂಚಿಕೆ ಆಗಿದೆ. ಇದನ್ನೆಲ್ಲ ಯಾರು ಮಾಡಿದ್ದು? ಪ್ರಭಾವಿಗಳು, ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಸೈಟ್ ಹಂಚಿಕೆ ಮಾಡಲಾಗಿದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಈಗಲೂ ಕೂಡ ಇದರಲ್ಲಿ ಸಿದ್ದರಾಮಯ್ಯ ಡೈರೆಕ್ಟ್ ಪಾತ್ರ ಇದ್ದಾರೆ ಅನ್ನೋದು ಎಲ್ಲೂ ಕೂಡ ಉಲ್ಲೇಖ ಆಗಿಲ್ಲ, ಎಲ್ಲೂ ಉಲ್ಲೇಖ ಆಗಿಲ್ಲ. ನಾನು ಹೇಳಿದ್ನಲ್ಲ, ನಾನು ಸಿದ್ದರಾಮಯ್ಯನವರ ಮಗ ಇರ್ಬೋದು, ನಾನು ಹೋದ ತಕ್ಷಣ ನಾನು ಕೆಲಸ ಮಾಡಿಕೊಡ್ತಾರೆ, ಸಿದ್ದರಾಮಯ್ಯನವರ ಪ್ರಭಾವ ಅಂತ ಆಗತ್ತಾ? ಸಿದ್ದರಾಮಯ್ಯನವ್ರಿಗೆ ಗೊತ್ತಿದ್ದು ನಾನು ಮಾಡಿದರೆ ಅದು ಸಿದ್ದರಾಮಯ್ಯನವರ ಪ್ರಭಾವ, ನಾನು ಗೊತ್ತಿಲ್ಲದೆ ಮಾಡಿದರೆ ಈ ಪ್ರಶ್ನೆಗಳು ಉದ್ಭವ ಆಗುತ್ತೆ.